Roopa sister, hi, welcome to my live. ಹೇಗಿದ್ದೀರಾ? ಊಟ ಆಯಿತಾ? ಕೇಳಿಸ್ತಿದ್ಯಾ? ನಾನು super. Thank you so much for like. ಏನು ಊಟಕ್ಕೆ ಸ್ಪೆಷಲು? ಎಲ್ಲಿದ್ದೀರಾ? ಬ್ಯಾಂಕ್ ಕೆಲಸ ಮುಗೀತಾ? ಡ್ಯೂಟಿಗೆ ಹೋಗಿದ್ದೀರಾ? ಕೇಳ್ತಿದೆ. ಊಟ ಆಯಿತು ನಂದು. ನಿಮ್ಮದು ಊಟ ಆಯಿತಾ? ನಂದು ಊಟ ಕೆಸ ಸೊಪ್ಪು ಅನ್ನ, ರೊಟ್ಟಿ ಪಲ್ಯ. Okay, super. ಮಳೆ ಇದೆಯಾ ಆಚೆ? ಬ್ಯಾಂಕ್ ಕೆಲಸ ಮುಗೀತು, ಡ್ಯೂಟಿ. ಆ ಕೆಲಸ ಮುಗಿದ್ರೆ ಈ ಕೆಲಸ, ಈ ಕೆಲಸ ಮುಗಿದ್ರೆ ಆ ಕೆಲಸ. ಮಳೆ ಇದೆಯಾ?
ನಮಗೆ ಅನ್ನ ಸೊಪ್ಪು ಇದು ಕೆಸ ಕೆಸ. ಬಿಸಿಲು ಸ್ಯಾಶ್ ಇವತ್ತು. ಇವತ್ತು ಇಲ್ಲೂ ಬಿಸಿಲು. ಡೈಲಿ ಮಳೆ ಮಳೆ ಅಂತಿದ್ವಿ, ಇವಾಗ ಬಿಸಿಲು. Valli sister, hi, welcome to my live. ಹೇಗಿದ್ದೀರಾ? ಊಟ ಆಯಿತಾ? ಏನು ಮಾಡಿದ್ರಿ ಊಟಕ್ಕೆ? ಬಿಸಿಲ ನಮಗೂ ಕಳಿಸು ಸಣ್ಣ ಅಂತಿರು ವಲ್ಲಿ ಸಿಸ್ಟರ್. ಸೀನಿಯರ್ ಸಿಟಿಸನ್ಸ್ ಡೇನಾ? ಹೌದೌದು, ಇವತ್ತು ಸೀನಿಯರ್ ಸಿಟಿಸನ್ಸ್ ಡೇ. ಸೊ ಯಾರ್ಯಾರು ಸೀನಿಯರ್ ಸಿಟಿಸನ್ಸ್ ಇರ್ತಾರೋ ಅವರಿಗೆಲ್ಲ ವಿಶ್ ಮಾಡಿಬಿಡಿ. ಯಾರು ಅಂತ ಗೊತ್ತಾಗಲಿಲ್ಲ ಅಂದರೆ ಅವ್ರ ಆಧಾರ್ ಕಾರ್ಡಲ್ಲಿ ಇರುತ್ತೆ, ಅಲ್ಲ ಬಸ್ ಪಾಸಲ್ಲಿರುತ್ತೆ ಸೀನಿಯರ್ ಸಿಟಿಸನ್ಸ್ ಕಾರ್ಡ್ಗಳು. ವಲ್ಲಿ ಅಂತಿದ್ದಾರೆ, ಸಣ್ಣ ಅಂತಿದ್ದಾರೆ. ಹ್ಞೂ ವಲ್ಲಿ, ಫುಲ್ ಬಿಸಿಲು ಅಂತಿದ್ದಾರೆ ರೂಪ ಸಿಸ್ಟರು. ಹೈಡಲ್ಲಿರೋ legends, happy national senior citizens day Valli ಅಂತಿದ್ದಾರೆ. ಹಿರಿಯ ನಾಗರಿಕರ ದಿನ, ಹೌದು ಹೌದು. ಮಾತಾಡಿ ನೋಡೋಣ, ಇವ್ರ ಬಗ್ಗೆ ಏನೇನು ಮಾತಾಡ್ತೀರಾ? ಊಟ ಆಯಿತು ವಲ್ಲಿ ಸಿಸ್ಟರ್ ನಮ್ಮದು. ನೀವೇನು ಮಾಡಿರಿ ಊಟಕ್ಕೆ? ಹ್ಞೂ, ಹಿರಿಯ ನಾಗರಿಕ. ನೀವು ಹ್ಞೂ ಹ್ಞೂ, ನಾವಿಬ್ಬರು ಹ್ಞೂ ಹ್ಞೂ ಅಂತ ಹೇಳಿದ್ರೆ ಆಮೇಲೆ ಬರೋರೆಲ್ಲ ಹ್ಞೂ ಹ್ಞೂ ಅನ್ನೋಕ್ಕುಂಟು. ನಂಗೆ ನಿನ್ನೆ ನಕ್ಕು ನಕ್ಕು ಸಾಕಾಯಿತು. ಹಾಯ್ ಐಶುಮಾ. MK sir hi, welcome to my live. Live ಮಾಡಿದ್ರಾ ನೀವು ಇವತ್ತು? ನಾನು ಏನೋ ಎಡಿಟ್ ಮಾಡ್ತಿದ್ದೆ ಆಯ್ತಾ, ಆಮೇಲೆ ನೋಡಿದೆ, ಅಯ್ಯೋ ಮುಗ್ದೋಗಿತ್ತಷ್ಟೊತ್ತಿಗೆ. ಮಾಡಿದ್ರಾ? ಹಿರಿಯರಿಗೆ ಗೌರವ ಕೊಡಬೇಕು ಅಂತ ಹೇಳಿ ನಗ್ತಿದ್ದೀರಲ್ಲ Valli sister, what is this? ಅಡಿಮಾ ವಲ್ಲಿಮಾ, ಹೌದು ಸರ್. ಡ್ಯೂಟಿಗೆ ಹೋಗಿಲ್ಲ ನೀವು ಇವತ್ತು? ಹಾಂ, ಡೇ ಟೈಮಲ್ಲಿ ಮಾಡಿದ್ದೀರಾ? ಹೌದು, ಅವ್ರು ಪಾಲಿಸಿಕೊಂಡು ಬಂದ ನೀತಿ ನಿಯಮಗಳನ್ನು ನಾವು ಪಾಲಿಸಬೇಕು. ಎಲ್ಲದೂ ಕಷ್ಟ ಆಗುತ್ತೆ, ಕೆಲವೊಂದನ್ನು ಪಾಲಿಸ್ಬೋದು. ಏನೇ ಗೌರ್ಮೆಂಟ್ ವ್ಯವಸ್ಥೆ ಮಾಡಬೇಕು ಅಂದರೆ ಅದು ಹಿರಿಯ ನಾಗರಿಕ ಅಷ್ಟೇ ಮಾಡಬೇಕು, ಗಟ್ಟಿ ಮುಟ್ಟಿರೋರಿಗಲ್ಲ. ಕರೆಕ್ಟ್, ಅದು ಒಪ್ಕೊತೀನಿ ಅಲ್ವಾ? ಇವಾಗ ಮಾಡಿರೋದು ಅದೇ ಸರಿ ಇಲ್ಲ ಅದು. MK bro ಅಂತಿರ್ವ ಅಲ್ಲಿ ಸಿಸ್ಟರು. ಆಫೀಸಲ್ಲಿ ಫ್ರೀ ಇತ್ತು ಅದಕ್ಕೆ. ಓ ಹಂಗಾ, okay okay, super. MK bro ಅಂತಿದ್ದ Roopa sister. Thank you so much for like sir. Happy happy Vinay brother day. ಇದು ಮಜಾ ಇದೆಯಲ್ಲ ನಮಗೆ, ಇರಲಿ ಪರವಾಗಿಲ್ಲ.
ಊಟ ಆಯಿತಾ ವಿನಯ್ ಬ್ರದರ್? ಏನು ಊಟ ಮಾಡಿದ್ರಿ? ಓಕೆ, ಇವಾಗ ಮೊದಲು 60 ವರ್ಷಕ್ಕಿತ್ತು ರಿಟೈರ್ಮೆಂಟು, ಇವಾಗ 58 ಇಯರ್ಸಿಗೆ ಅಥವಾ 60 ಇಯರ್ಸಿಗೆ ಎಕ್ಸ್ಟೆಂಡ್ ಆಗಿದೆ. MK sir, ನಿಮಗೆ ಗೊತ್ತಿದೆಯಲ್ಲ, ಹೇಳಿ. ನೀವು ಸೂಪರ್ ಸೀನಿಯರ್ ತಾನೇ ಐಶು ಮೇಡಮ್? ಯಾರು ಬಟ್ ಸೀನಿಯರ್ ಸಿಟಿಸನ್ ಅಲ್ಲ, ಗೊತ್ತಾಯ್ತಾ? ಅದರಲ್ಲಿ ತುಂಬ ಡಿಫ್ರೆನ್ಸಸ್ ಇದೆ. ಕರೆಕ್ಟಾಗಿ ನೋಡಿ ಏನಿದೆ ಅಂತ. ಕಣ್ಣೇನಾದರೂ ಕಲರ್ ಬ್ಲೈಂಡ್ನೆಸ್ ಇದೆಯಾ ಅಥವಾ ಐ ಪ್ರಾಬ್ಲಮ್ ಏನಾದರೂ ಇದ್ದರೆ, ಶಾರ್ಟ್ ಸೈಟ್ ಇದ್ದರೆ ನೋಡಿ ಒಂದ್ಸಲ ಚೆಕ್ ಮಾಡಿಸಿ. ಸ್ಪೆಕ್ಸೆಲ್ಲ ಅವರೇ ಕೊಡ್ತಾರೆ, ಆಪ್ರೇಷನ್ ಬೇಕಿದ್ರೆ ಮಾಡಿಸ್ಬೋದು. ರೆಟಿನಾದಲ್ಲಿ ಏನಾದರೂ ಪ್ರಾಬ್ಲಮ್ ಇರ್ಬೋದೇನೋ, ಅಥವಾ ಐರಿಸಲ್ಲಿ ಏನಾದರೂ ಹೊಗೆ ಹಾಕ್ಸ್ಕೊಂಡಿರ್ಬೇಕು, ಐರಿಸು ಇಲ್ಲ ರೆಟಿನಾ. ಖಾನಾವಳಿ ಊಟ, ಓ ಸೂಪರ್. ಹಿರಿಯರು ಏನಾದರೂ ಹೇಳಿದ್ರೆ ಕಿವಿ ಕೊಟ್ಟು ಕೇಳಬೇಕು, ಅವ್ರದ್ದೇನು ಅಂತ ಹೋಗಬಾರ್ದು. ಹೌದು ವಲ್ಲಿ ಸಿಸ್ಟರ್, ಫಸ್ಟು ಕೇಳಬೇಕು, ಆಮೇಲೆ ಬಿಡಿ. ಪಾಲಿಸ್ತೀವೋ ಬಿಡ್ತೀವೋ ಅದು ಸೆಕೆಂಡ್ರಿ, ಬಟ್ ಅವ್ರು ಹೇಳೋದನ್ನು ಪೇಷನ್ಸಲ್ಲಿ ಕೇಳಬೇಕು. ಬಟ್ ಆ ಪೇಷನ್ಸ್ ನಮಗಿರಬೇಕು ಅಷ್ಟೇ, ಆ ತಾಳ್ಮೆ ನಮಗಿಲ್ಲ, ಅದೇ ಬೇಜಾರು. ಸೂಪರ್ ಸೀನಿಯರ್ ಇರ್ಬೋದೇನೋ, but citizen, super senior citizen ಅಂತ. ಏಯ್, ಇನ್ನೂ ಬಿಟ್ಟಿಲ್ಲಲ್ಲ, ಇರಲಿ. ಸೊ 1988ರಲ್ಲಿ ಪ್ರೆಸಿಡೆಂಟ್ ರೊನಾಲ್ಡ್ ರೆಗಾನ್ ಅನ್ನೋರು ಈ ಒಂದು ಹಾಲಿಡೇನ ಮಾಡಬೇಕು ಅಂತ ಅಂದ್ಕೊಂಡ್ರು 1988ರಲ್ಲಿ. ಏನಕ್ಕೆ ಅಂತ, ಸೀನಿಯರ್ ಸಿಟಿಸನ್ಸು ಅವ್ರು ಹೇಗೆ ಅವರ ಜೀವನನ ಕ್ವಾಲಿಟಿ ಲೈಫ್ನ ಲೀಡ್ ಮಾಡಿದ್ದಾರೆ ಅದ್ರ ಬಗ್ಗೆ ಉಳಿದಿರೋ ಯೂತ್ಸಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೋಸ್ಕರ ಈ ಒಂದು ಡೇನ 1988ರಲ್ಲಿ ಅವರು ತಗೊಬಂದರು. ಸೊ ಅವ್ರಿಗೆ ಇವತ್ತು thanks ಹೇಳುವಂಥದ್ದು, ಅವ್ರು ಮಾಡಿರೋ ಕೆಲಸಕ್ಕೆ ಅಪ್ರಿಷಿಯೇಟ್ ಮಾಡುವಂಥದ್ದು ಡೇ ಇವತ್ತು. ಹಿರಿಯರು ಕೂಡ ಚೇಂಜ್ ಆಗಬೇಕು, ಇದೇ ಹೇಳೋದು ನಾನು ಅಂತಿದ್ದಾರೆ ರೂಪಾ ಸಿಸ್ಟರು. ಹೌದು, ದಿನ 2 ಗಂಟೆ ಹುಡುಗಿರ್ನ ನೋಡಿದ್ರೆ ಕಣ್ಣು ಸರಿ ಹೋಗುತ್ತೆ ಅಂತೆ, ನೀವು ಫೇಸ್ ಲೈವ್ ಮಾಡಿ. 2 ಗಂಟೆ ಹುಡುಗಿರ್ನ ನೋಡಿದ್ರೆ ಕಣ್ಣು ಸರಿ ಹೋಗೋದಾದರೆ ಎಷ್ಟೊಂದು ಜನ ಫೇಸ್ ಲೈವ್ ಮಾಡ್ತಿದ್ದಾರಲ್ಲ, ಅಲ್ಲೋಗಿ ನೋಡಿ. ಇಲ್ಲೇ ಏನು ನೋಡೋಕ್ಕಿರುತ್ತೆ ಅಲ್ವಾ? ಅಲ್ಲಿ ನೋಡಿದ್ರು ಅಲ್ಲಿ ತುಂಬ ಜನ ಇದ್ದಾರೆ ಫೇಸ್ ಲೈವ್ ಮಾಡೋರು. ಇವಾಗ ನೋಡಿ ಬೇಕಿದ್ರೆ ಬೇರೆ ಚಾನಲ್ಗಳಲ್ಲಿ ನಿಮಗೆ ಹಂಗೆ ಕಣ್ಣು ಸರಿ ಆಗಬೇಕು ಅಂದರೆ ಹಂಗೆ ನೋಡ್ಬೋದು. ಅವರು ಹೇಗೆ ಆಗ್ತಾರೆ ಸಣ್ಣ, ಅವ್ರದ್ದೆಲ್ಲ ಮುಗ್ದಿರುತ್ತೆ. ಬದಲಾಗಬೇಕಾಗಿರೋದು ಯುವಕರು. ನಮ್ಮ ಕಾಲದಲ್ಲಿ ಹಾಗಿಲ್ಲ, ನಮ್ಮ ಕಾಲದಲ್ಲಿ ಹಿಂಗಿಲ್ಲ ಅಂತ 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 ನಾವು ಮುಂದೆ ಮುದುಕರಾದಾಗ ಯಂಗ್ಸ್ಟರ್ಸಿಗೆ ಅದೇ ಹೇಳ್ತಿರ್ತೀವಲ್ಲ, ಅಯ್ಯೋ ನಮ್ಮ ಕಾಲದಲ್ಲಿ ಹಿಂಗಿರಲಿಲ್ಲ ಅಂತ. ಅಂದರೆ ಅದು ರೂಢಿ, ಅವಾಗಿಂದ ಹೇಳ್ಕೊಂಡು ಹೇಳ್ಕೊಂಡು ಇವಾಗಲೂ ಹಾಗೆ ಬರುತ್ತೆ. ಮುಂದೆನೂ ನಮ್ಮ ಮಕ್ಳು ಆದಾಗಲೂ ಅವರು ಹೆಂಗೆ ಅವರ ನೆಕ್ಸ್ಟ್ ಜನ್ರೇಷನಿಗೆ ಅವರು ಅದನ್ನೇ ಹೇಳ್ತಾ ಇರ್ತಾರಲ್ಲ. ಓಕೆ, ನಿಮಗೆ ಹಿರಿಯರಲ್ಲಿ ಇಷ್ಟ ಆಗುವಂಥ ಗುಣಗಳು ಯಾವುದು ಅಂತ ಹೇಳ್ಬೋದಾ?
ತಾಳ್ಮೆ ಜಾಸ್ತಿ ಅವರಿಗಿರುತ್ತಾ ಅಥವಾ ನಮಗಿರುತ್ತಾ? ನಮಗಿರಲ್ಲ, ಅವರಿಗೆ ಇರುತ್ತೆ. ಅವರಿಗೂ ಎಲ್ಲರಿಗೂ ಇರುತ್ತೆ ಅನ್ನೋದು ತಪ್ಪು. ನಿಮಗೆ ಹುಡುಗಿರು ಅಂದರೂ ಕೋಪ, ಸೀನಿಯರ್ ಸಿಟಿಸನ್ ಅಂದರೂ ಕೋಪ, ನಾವೇನು ಮಾಡೋದು ಹೇಳಿ? ನನಗೆ ಅದಕ್ಕೇನು ಕೋಪ ಬರಲಿಲ್ಲ. ನೀವು ಹೇಳಿದ್ರಲ್ಲ 2 ಗಂಟೆ ಹುಡುಗಿರು ನೋಡಿದ್ರೆ ಕಣ್ಣು ಸರಿ ಹೋಗುತ್ತೆ ಅಂತ, ಅದಕ್ಕೆ ನನ್ನೇ ನೋಡಬೇಕು ಅಂತಿಲ್ಲ, ಫೇಸ್ಲೇ ಮಾಡೋರು ತುಂಬ ಜನ ಇದ್ದಾರೆ ನೋಡೋಕ್ಕೆ ಅಂತ ಹೇಳಿದೆ. ನೀವು ಯಾಕೆ ಆ ಸ್ಟೇಟ್ಮೆಂಟ್ನ ಅರ್ಥ ಮಾಡ್ಕೊತಿಲ್ಲ? ಅಲ್ಲಿ ನಿಂತಿರೋದ್ರಲ್ಲಿ ಪಿಂಕ್ ಡ್ರೆಸ್ ಹಾಕಿರೋದು ನಾನಿರಬೇಕು. ಇನ್ನು 30 ವರ್ಷ ಆದಮೇಲೆ ಹಂಗಿರ್ತೀನಿ ಅನಿಸುತ್ತೆ. ಬೇರೆ ಯಾರ್ಯಾರು ಇದ್ದಾರೆ ಹೇಳಿ ವಲ್ಲಿ ಸಿಸ್ಟರ್. ಸರ್, ಇವಾಗ ಮಧ್ಯದಲ್ಲಿರೋ 5 ಜನ ಇದ್ದಾರಲ್ಲ, ಅದರಲ್ಲಿ ನೀವು ಯಾವ ಫೋಟೋದಲ್ಲಿ ಇರೋರು ನೀವು ಅಂತ ಅನ್ಕೊತೀರಾ? ಸರಿ ಬಿಡಿ, ಬಿಟ್ಟೆ. ಹೇಳಿ ವಿನಯ್ ಬ್ರದರ್, ಸೀನಿಯರ್ ಸಿಟಿಸನ್ಸ್ ಬಗ್ಗೆ ಮಾತಾಡಿ. ಇನ್ನೊಂದು ಸಣ್ಣಿ, ಓಕೆ. ಇನ್ನು 3 ಜನ ಇದ್ದಾರಲ್ಲ, ನೀವು ಅವ್ರನ್ನ ಬಿಡಲ್ಲ, ಅವ್ರು ಅವ್ರನ್ನ ಬಿಡಲ್ಲ, ಅಲ್ಲಿಗೆ ಸರಿ ಆಯಿತು. ಈ ಕಡೆ ಇರೋದು ಡಿ ಬ್ರೋ. ಡಿ ಬ್ರೋ ಅಂದರೆ ಯಾರದು? ನಾನು ಫಸ್ಟಲ್ಲಿರೋದು ಮುದುಕ ನಾನೇ, ಎಲ್ಲರೂ ಮುದುಕ್ರೆ ಅಲ್ಲಿರೋರು. ಆ ಕಡೆ ಇರೋದು ನನ್ನ ಯಜಮಾನಪ್ಪ, ಅವರಿಗೆ ಟ್ಯಾಕ್ಸ್ ಎಕ್ಸಮ್ಷನ್ ಜಾಸ್ತಿ ಇರುತ್ತೆ. ಹೌದಲ್ಲ? ಏನೇನರಲ್ಲಿ ಟ್ಯಾಕ್ಸ್ ಎಕ್ಸಾಮ್ ಅಂದರೆ ಎಷ್ಟು ಪರ್ಸೆಂಟ್ ಕೊಡ್ತಾರೆ? TDS rate ಕಮ್ಮಿ ಇರುತ್ತೆ. ಓ ಹೌದಾ, ಓಕೆ ಸೂಪರ್. ಮತ್ತೆ ಈ ಥರ ಇನ್ಫಾರ್ಮೇಷನ್ ಕೊಡೋದು ಬಿಟ್ಟು ಗೊತ್ತಿರೋದನ್ನ ಬರೀ ಕಾಲೆಳೆದಾಗುತ್ತೆ. ಬಡ್ಡಿ ರೇಟು ಜಾಸ್ತಿ ಇರುತ್ತೆ. ಓಹೋ, ಮಧ್ಯದಲ್ಲಿರೋದು ಹಂಟರ್. ಓಹೋ ಹೋ ಹೋ ಹೋ, ಹಾಗೆ. ಇನ್ನಿಬ್ಬರು ನಿಮ್ಮ ಯಜಮಾನೊಬ್ರು ಡಿ ಬಾಸ್ ಅಂದರೆ ಯಾರದು? ಡಿ ಓ ದೇವರಾಜ್ ಬ್ರೋನಾ? ಡಿ ಬ್ರೋ ಎಲ್ಲರೂ ಒಂದೇ ಸಲಕ್ಕೆ ಮುದುಕರಾಗಿದ್ದೀರಾ?
FD interest plus 5%ಇಂದ 1% ಜಾಸ್ತಿ. ಓಕೆ, ಚೆನ್ನಾಗಿದೆ ಅಲ್ಲ ಇಮ್ಯಾಜಿನೇಷನ್ನು? ಹೌದು. <laughs> ನೀವು ಅದ್ರ ಜೊತೆ ಎರಡು ಬೆಕ್ಕು ಬೇರೆ ಇಟ್ಕೊಂಡಿದ್ದೀರಾ, ಎರಡಲ್ಲ ಮೂರು. ಅವರಿಗೆ ಅಂತ ಸ್ಪೆಷಲ್ ಸ್ಕೀಮ್ಸ್ ಇರುತ್ತೆ. ಓಕೆ, ಸೊ ನೈಸ್. ಇವಾಗ ತಾನೇ ನೀನು ಬೇಡ, ನಿನ್ನ ಸವಾಸನೂ ಬೇಡ ಅಂತ ಮೆಸೇಜ್ ಹಾಕಿ ಇನ್ನೂ 30 ವರ್ಷ ಆದಮೇಲೆ ಇಮ್ಯಾಜಿನೇಷನ್ ಮಾಡ್ಕೋತಾ ಇದ್ದೀನಿ ಅಂತಿದ್ದಾರೆ ವಲ್ಲಿ ಸಿಸ್ಟರು. ಓ ಹೌದಾ? ಊಟ ಆಯ್ತಾ MK bro ಅಂತಾರೆ ವಲ್ಲಿ ಸಿಸ್ಟರ್. ಅವರಿಗೆ ಟ್ರಾವೆಲಿಂಗ್ ಫೇರ್ ಕನ್ಸೆಷನ್ ಇರುತ್ತೆ. ಓಕೆ, ಹಾಯ್ ಬಾಯ್, ಮುಜೆ ಬಿ ಸಪೋರ್ಟ್ ಕರೋ ಅಂತ ಯಾರಿದು? ಪೂಜಾ ತಿವಾರಿ. ಓಕೆ ಸಿಸ್ಟರ್, ಆಯಿತು ವಲ್ಲಿಮ್ಮ, ನಿಮ್ಮದು ಆಯ್ತಮ್ಮ ಅಂತಿದ್ದಾರೆ MK brother. 55 ಅಷ್ಟೇಯಾ? ಏನು 55? ಏನು 55 ವಲ್ಲಿ ಸಿಸ್ಟರ್? ರಿಟೈರ್ಮೆಂಟು 55? ಇಲ್ಲಿರೋದು ಯಾರು? 50ಅಲ್ಲ, 60 ವರ್ಷಕ್ಕಿತ್ತು, 58ಕ್ಕೆ ಮಾಡಿದರು, ಮತ್ತೀಗ 62ಕ್ಕೆ ಮಾಡಿದಾರೆ, 60ಕ್ಕೆ ಮಾಡಿದಾರೆ ಗೊತ್ತಿಲ್ಲ. ಚೆಕ್ your body ಏಜ್ಗೂ ರಿಯಲ್ ಏಜ್ಗೂ ವ್ಯತ್ಯಾಸ ಇರುತ್ತೆ. Check it with fitness. Okay, 58, ಹ್ಞೂ 58. ಸೊ ಸೀನಿಯರ್ ಸಿಟಿಸನ್ಸು ಅವರ ಒಂದು ಲೈಫ್ನ ಕಾಂಟ್ರಿಬ್ಯೂಟ್ ಮಾಡಿರ್ತಾರೆ. ಹಾಗೆ ಆವಾಗಿನ ಹೆಲ್ತ್ಗೂ ಇವಾಗಿನ ಹೆಲ್ತಿಗೂ ತುಂಬ ಡಿಫ್ರೆನ್ಸಸ್ ಇರುತ್ತೆ. ಒಂದು ಪ್ರೊಡಕ್ಟಿವಿಟಿ ಲೈಫ್ನ ಪ್ರೆಸಿಡೆಂಟ್ ರೊನಾಲ್ಡ್ ರೇಗನ್ ಅವರು 1988ರಲ್ಲಿ ಇನಿಷಿಯೇಟ್ ತೊಗೊಂಡ್ರು, ಅಂದರೆ ಸೀನಿಯರ್ಸ್ನ ಹಾನರ್ ಮಾಡೋಕ್ಕೋಸ್ಕರ. ಸೊ ಪ್ರತಿ ವರ್ಷ ಆಗಸ್ಟ್ 21ನೇ ತಾರೀಕು ಸೀನಿಯರ್ ಸಿಟಿಸನ್ಸ್ ಡೇನ ಸೆಲೆಬ್ರೇಟ್ ಮಾಡೋಕ್ಕೆ. ವಲ್ಲಿ ಹೌದಾ ಅಂತಿದ್ದಾರೆ ರೂಪ ಸಿಸ್ಟರು. ಮೂರು ಬೆಕ್ಕಿದೆ. ಹೌದು, ಮೂರಿದೆ ಬೆಕ್ಕು. ರಿಟೈರ್ಮೆಂಟ್ ಏಜ್ ಜಾಸ್ತಿ ಮಾಡಿದ್ರೆ ಸರ್ಕಾರಕ್ಕೂ ಲಾಸ್, ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗುತ್ತೆ ಅಂತ ಕಮ್ಮಿ ಮಾಡಿದ್ರು. ಹಾಂ, ಗೊತ್ತಾಯಿತು. ಅದೇ ಮತ್ತೆ 60ಗೆ ಮಾಡಿದ್ರಾ ಅಥವಾ 58ಲ್ಲೇ ಇದೆಯಾ ಅಂತ ಕೇಳಿದ್ವಿ ಅಷ್ಟೇ. ಹಾಗಿದ್ರೆ 58ಗೆ ರಿಟೈರ್ಮೆಂಟ್ ಅಲ್ವಾ? ಊಟ ಆಯ್ತಾ ಸಣ್ಣಿ ಅಂತಿದ್ರು ವಲ್ಲಿ ಸಿಸ್ಟರು. ಸೊ ರೇಗಾನ್ ಅವರು ಅವರೇ ಎಕ್ಸಾಂಪಲ್ ಆಗಿದ್ರಂತೆ ಪ್ರತಿಯೊಬ್ಬರಿಗೂ. ಏನಂದರೆ ಅವರು 69 ವರ್ಷದಲ್ಲಿ ಅವರು US president ಆಗಿ ವರ್ಕ್ ಮಾಡ್ತಾಯಿದ್ರು. ಸೊ ಜಾನ್ವರಿ 20, 1981 ಹೀಗೆ ಟೋಟಲ್ ಆಗಿ ಅವರು 93 ವರ್ಷ ಬದುಕಿದ್ರಂತೆ. ರೇಗಾನ್ ಪ್ರೆಸಿಡೆಂಟ್ ಅವರು, ಅವರೇ ಚಾಲ್ತಿಗೆ ತಂದಿದ್ದು ಅಂತ ಹೇಳಿದ್ನಲ್ಲ. 69ನೇ ವರ್ಷದಲ್ಲಿ ಅವರು 40ನೇ ಪ್ರೆಸಿಡೆಂಟ್ ಆಗಿದ್ರಂತೆ 1981ರಲ್ಲಿ. ಸೊ ಅವರಿಂದ ಈ ಸೀನಿಯರ್ ಸಿಟಿಸನ್ಸ್ ಡೇ ಇದು. ಊಟ ಆಯ್ತಾ ಸಣ್ಣ ವಲ್ಲಿ ಸಿಸ್ಟರ್? ಊಟ ಆಯಿತು MK bro ಅಂತಿದ್ರು ವಲ್ಲಿ ಸಿಸ್ಟರ್. ಮಾತಾಡಿ. ಬಸ್ ಸಿಟಿಸಿಗೆ ಪ್ಲೇಸಸ್ ಇರುತ್ತೆ, ಬಟ್ ಅವ್ರಿಗೆ ಸೀಟ್ ಸಿಕ್ಕಿಲ್ಲ ಅಂದರೆ ಯಾವಾಗಾದ್ರೂ ಬಿಟ್ಕೊಟ್ಟಿದ್ದೀರಾ ಅಥವಾ ಯಾರಾದರೂ ಬೈಸ್ಕೊಂಡಿದ್ದೀರಾ? ಬಿಟ್ಕೊಟ್ಟಿಲ್ಲ ಅಂತ ಬೈಸ್ಕೊಂಡಿರೋದು ಏನಾದರೂ ನೆನಪಿದೆಯಾ? ಊಟ ಆಯಿತು MK bro ಅಂತಿದ್ದಾರೆ ವಲ್ಲಿ ಸಿಸ್ಟರು. ನನಗೆ ಮೆಸೇಜ್ ಸ್ಟ್ರಕ್ ಆಗಿದೆಯಾ?
ವಲ್ಲಿ ಇನ್ನೂ ಆಗಿಲ್ಲ ಅಂತ ರೂಪ ಸಿಸ್ಟರ್. ಹಿರಿಯ ನಾಗರಿಕರು ಅಂದರೆ 60 ಮೇಲೆ ಇರೋರಾ? ಹೌದು, 60 ಮೇಲೆ. 60 Creation hi. Okay. Ladies seat ಸಹ ಬಿಟ್ಕೊಟ್ಟು. ಓಹೋ, ರೂಪ ಏನು ಯೋಚನೆ ಮಾಡ್ತಿದ್ದೀರಾ ಅಲ್ವಾ? ಹಾಯ್ ಬಾಯ್ ಮುಜೆ ಹಿಂದಿ ಬರಲ್ಲ ನಿಮಗೆ, ಕನ್ನಡ ಬರಲ್ಲ. Why silent? ನೀವೇನಾದರೂ ಹೇಳ್ತೀರಾ ಅಂತ ಕೇಳಿದೆ, ಯಾರೂ ಮಾತಾಡ್ತಾನೆ ಇಲ್ವಲ್ಲ. ಓಕೆ, ನೆಕ್ಸ್ಟ್ ಹಾಕ್ತೀನಿ. ಓ, ಯಾವುದೋ ಬಟನ್ ಪ್ರೆಸ್. ಸುನಾಮಿ ಬರುತ್ತೆ ಅನಿಸುತ್ತೆ. ಮ್ಯೂಟ್ ಇದೆಯಾ ಸಣ್ಣ? ಇಲ್ಲ. ಆಯಿತು ಅರ್ಡಿಮ್ಮ, ನಿಮ್ದಾಯ್ತು. ಮೀಟ್ ಇಲ್ಲ ವಲ್ಲಿ ಅಂತಿದ್ದಾರೆ ರೂಪ ಸಿಸ್ಟರ್. ಏನು ಮೀಟು? ಮೀಟ್ ಅಲ್ಲ, ಮ್ಯೂಟಾ? ಅಯ್ಯೋ, ನಾನು ಇಲ್ಲಿ ಯಾವುದೋ ಬಟನ್ ಪ್ರೆಸ್ ಮಾಡ್ತಾ ಇದ್ರೆ ಬೇರೆ ಫೋಟೋ ಹಾಕೋಕ್ಕೆ ಗ್ರೀನ್ ಸ್ಕ್ರೀನ್ ಹೋಗ್ಬಿಡ್ತು. ಛೇ. ಅಯ್ಯೋ ಮಂಜುನಾಥ. ಎಂಡ್ ಮಾಡಿ ಮಾಡ್ತೀರಾ? ಹ್ಞೂ ರೂಪ ಸಿಸ್ಟರ್, ಹಾಗೆ ಮಾಡ್ತೀನಿ. ಹೌದು, ಅದು ಹಾಗಾದರೆ ನನಗೆ ಭಾರಿ ಕೋಪ ಬರುತ್ತೆ. ಇಲ್ಲಿ ಟ್ರೈ ಮಾಡ್ತಿದ್ದೀನಿ, ಅದು ಎಲ್ಲಿ ಹೋಯ್ತೋ ಏನೋ, ಕ್ಲೋಸ್ ಆಗಿಬಿಡುತ್ತಲ್ಲ. ರೊಟ್ಟಿ ಪಲ್ಯವಲ್ಲಿ ಎತ್ತಿದ್ದಾರೆ. ಓಕೆ, ಎಂಡ್ ಮಾಡಿ ಮಾಡ್ತೀನಿ ತಡೀರಿ. ಗ್ರೀನ್ ಸ್ಕ್ರೀನೇ ಹೋಯ್ತು ನಂದು. ಇದೇ ಪಿಕ್ ನೋಡೋದ ಇವತ್ತು ಬೇಡ, ನಾನು ಎಂಡ್ ಮಾಡಿ ಮಾಡ್ತೀನಿ ತಡೀರಿ. ಓಕೆನಾ? ಬೇಜಾರಾಗಬೇಡಿ, ಎಂಡ್ ಮಾಡ್ತೀನಿ. ನನಗೆ ಅದು ಸ್ಕ್ರೀನ್ ಹಾಕೋಕ್ಕೆ ಅಂತ ಕ್ಲಿಕ್ ಮಾಡಿದೆ, ಯಾವುದೋ ಬಟನ್ ಪ್ರೆಸ್ ಆಯಿತು. ಮಾಡ್ತೀನಿ ತಡೀರಿ.